ಕಚೇರಿಗಳಲ್ಲಿ ಬೆಳಿಗ್ಗೆ 10 ಗಂಟೆಗೆ ಭಾವಚಿತ್ರವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ, ನಂತರ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಹಾಜರಾಗಿ ಪೂಜೆಯನ್ನ ಸಲ್ಲಿಸುವುದಂತೇಳಿ ಮುಂದಿನ ನಡಾವಳಿ 27/6/24ರಂದು ಮಾಡಲಾಗಿದೆ. ಅಲ್ಲಿ ಮುಖ್ಯವಾಗಿ ಎಲ್ಲ ಗ್ರಾಮ ಪಂಚಾಯತಿಗಳು, ಸರ್ಕಾರಿ ಶಾಲೆಗಳು, ಅಂಗನವಾಡಿಗಳು, ಆರೋಗ್ಯ ಕೇಂದ್ರಗಳು ಎಲ್ಲ ಕಡೆನೂ ಭಾವಚಿತ್ರವನ್ನ ನಮ್ಮ ಒಕ್ಕಲ ಸಂಘದ ಅಧ್ಯಕ್ಷರು ಹಾಗೂ ಯುವ ಅಧ್ಯಕ್ಷರಾದಂತಹ ಶಿವರಾಜ್ ಅವರು ಸರಬರಾಜು ಮಾಡಿದ್ದಾರೆ. ಅದರಂತೆ ಎಲ್ಲ ಕಡೆ ಪೂಜೆಯನ್ನ ಸಲ್ಲಿಸಿ ಛಾಯಾಚಿತ್ರಗಳನ್ನ ವಾಟ್ಸಪ್ ಮುಖಾಂತರ ಮಾನ್ಯ ಅಧ್ಯಕ್ಷರಿಗೆ ಮತ್ತೆ ಶಾಸಕರಿಗೆ ಸಲ್ಲಿಸ್ಬೇಕಂತ ಹೇಳಿದ್ರೆ, ಅದರಂತೆ PPT ಎಲ್ಲ ಮಾಡಿ ನಾವು ಎಲ್ಲ ಪಂಚಾಯತಿಗಳಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತೆ ಮುಖಂಡರು ಹಾಜರಾಗಿ ಆ ಪೂಜೆಯನ್ನು ಮಾಡಿರುವುದನ್ನ ವಾಟ್ಸಪ್ ಮುಖಾಂತರ ನಮಗೆ ಮಾಡಿದ್ರು. ಅಂದ್ರೆ ಈಗ ಈ ವರ್ಷ ಯಾವ ರೀತಿ ಮಾಡಬೇಕು ಅಂತ ನಮ್ಮ ಅಮೂಲ್ಯವಾದ ಸಲಹೆಯನ್ನು ಕೊಡಬೇಕು. ಮತ್ತೆ ಒಬ್ರು ಯಾರಾದ್ರೂ ಮಾತಾಡುವ ಸಲಹೆಯನ್ನು ಕೊಡುವಾಗ ದಯವಿಟ್ಟು ಬೇರೆಯವರು ಅದರಲ್ಲಿ ಉದ್ಧಾರ ಆಗ್ಬೇಡಿ. ಅದರಿಂದ ನಮ್ಮ ಅಮೂಲ್ಯವಾದ ಸಲಹೆಗಳನ್ನ ಒಬ್ಬೊಬ್ಬರೇ ನೀಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಮುಂಚೆ ವರ್ಷಾನುಗಟ್ಟಲೆ ಇರ್ಬೋದು, ನಮ್ಗೆಲ್ಲೂ ಒಂದು ಭರವಸೆ ಇರ್ತಕ್ಕಂಥ, ಆಡಳಿತಕ್ಕೆ ಜಾಸ್ತಿ ಮನ್ನಣೆ ಕೊಡ್ತಕ್ಕಂಥ ಆಡಳಿತ ವ್ಯವಸ್ಥೆ ಇರ್ಲಿಲ್ಲ ಅಂತಾನೆ ನೇರವಾಗಿ ಹೇಳ್ತೀನಿ. ಬಟ್ ಈ ಬಾರಿಯಲ್ಲಿ ನಾವು ಕೆಂಪೇಗೌಡರ ಜಯಂತಿನ ಮಾಡ್ಬೇಕಾದ್ರೆ ಬೇಸಿಕಲಿ ಕೆಂಪೇಗೌಡರ ಬಗ್ಗೆ ಎಷ್ಟೋ ಜನಕ್ಕೆ ಸರಿಯಾಗಿ ಗೊತ್ತಿಲ್ಲ. 4 ತಲೆಮಾರು ಕೆಂಪೇಗೌಡರು ಇದ್ದಾರೆ. ಯಾವ ಕೆಂಪೇಗೌಡರು ಏನ್ ಮಾಡಿದ್ರು, 1000 ಕೆರೆಗಳನ್ನ ಕಟ್ಸ್ಕೊಟ್ಟು ನಂತರ ಅವ್ರು ಯುದ್ಧನೇ ಬೇಡ ಅಂದ್ಬಿಟ್ಟು ಮರಾಠರಿಗೆ ಬಿಟ್ಬಿಟ್ಟು ತ್ಯಾಗ ಮಾಡಿದಂತ ಇತಿಹಾಸ ಉಳ್ತಕ್ಕಂಥ ಕೆಂಪೇಗೌಡರು. ಆ ಕೆಂಪೇಗೌಡರ ಜಯಂತಿಯ ಒಂದು ಸಾರಾಂಶದಲ್ಲಿ ಇವತ್ತು ಅಕ್ಕಪಕ್ಕದಲ್ಲಿ ತಾಲೂಕುಗಳಲ್ಲಿ ನಾನು ನಿನ್ನೆ ಕೂಡ ಒಂದು ವೇಮಗಲ್ ಇದೇ ರೀತಿಯ ಸಭೆಗೆ ಅಟೆಂಡ್ ಮಾಡಿದೆ. ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಲ್ಲಿ ನಾನು ಸಕ್ರಿಯವಾಗಿ ವಿಚಾರ ಮಾಡಿದೆ. ಅಲ್ಲಿ ತುಂಬಾ ಚೆನ್ನಾಗಿ ಪ್ರಬುದ್ಧವಾಗಿ ಆಡಳಿತವು ತುಂಬಾ ಪೂರಕವಾಗಿ ವ್ಯವಸ್ಥೆ ಮಾಡಿ ಪಲ್ಲಕ್ಕಿಗಳಲ್ಲಿ ಏನಕ್ಕೆ ಪಲ್ಲಕ್ಕಿ ಜಾಸ್ತಿ ಮಾಡಬೇಕು ಅಂತ ಒಂದು ಕ್ವಶನ್ ಬಂದಾಗ ಎರಡು ರೀತಿ ದ್ವಂದ್ವ ಬರುತ್ತೆ. ಇದು ವ್ಯಯ ಮಾಡೋದು ಅಂತಾನು ಹೇಳ್ತಾರೆ. ಆದ್ರೆ ಸಮಾಜಕ್ಕೆ ಒಂದು ಸಾಮರಸ್ಯವನ್ನ ತಿಳಿಸೋದಕ್ಕೇನೆ ನಾವು ನ್ಯಾಷನಲ್ ಫೆಸ್ಟಿವಲ್ಸ್ ಅಂತ ಇದನ್ನೆಲ್ಲ ಮಾಡ್ತಿರೋದು. ಸೊ ಎಲ್ಲೋ ಒಂದ್ ಕಡೆ ಸಾಮರಸ್ಯನ ಎತ್ತಿ ತೋರಿಸ್ಲಿಕ್ಕೆ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸ್ಕೊಂಡು ಕರೆದು ಒಂದು ವೇದಿಕೆಯಲ್ಲಿ ನಾವು ಕರೆಸಿ ನಾವೆಲ್ಲ ಜೊತೆ ಇದೀವಿ, ನಾವೆಲ್ಲ ರಾಜಕೀಯ ಅನ್ನೋದು 5 ವರ್ಷಕ್ಕೆ ಒಂದೇ ಸತಿ ಮಾಡ್ತೀವಿ, ನಾವೆಲ್ಲ ಆಡಳಿತದಲ್ಲಿ ನಮ್ಮ ಶಾಸಕರಿಗೆ ಇಂಥ ವಿಷಯಗಳಲ್ಲಿ ಸಪೋರ್ಟ್ ಮಾಡಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಂಥದ್ದೆಲ್ಲ ನಡಿಬೇಕು ಅಂತ ನಾವು ಒಳಗಡೆ ಸಾಕಷ್ಟು ವಿಚಾರ ಮಾಡ್ತಾ ಇದ್ರು ಸಹ ಹೊರಗಡೆಗೆ ಅದು ಬರ್ತಿಲ್ಲ. ಇನ್ನು ನಾವೆಲ್ಲಿ ನೇರವಾಗಿ ಮಾತಾಡಕ್ಕೆ ಯಾವಾಗ ಪ್ರಾಪರ್ ವೇದಿಕೆಗಳಿರೋದಿಲ್ಲ, ನಮ್ಮ ವಿಷಯಗಳನ್ನ ನಮ್ಮ ಶಾಸಕರಿಗೆ ನಾವು ತಿಳಿಸ್ಲಿಕ್ಕೆ ಆಗೋದಿಲ್ಲ. ಸೊ ನನ್ನ ಒಂದು ಸಜೆಷನ್ ಏನ್ ಸಲಹೆ ಅಂತ ಹೇಳಿದ್ರು, ಆ ಸಲಹೆ ಹೇಳೋದಿಷ್ಟೇ, ನಾವು ಹೋಬಳಿ ಮತ್ತು ಪಂಚಾಯಿತಿಗಳಲ್ಲಿ ಸದ್ಯಕ್ಕೆ ಇವಾಗ ನಮ್ಮ ಸರ್ವೇಶ್ ಸರ್ ಹೇಳಿದ್ರು, ವಾಟ್ಸಪ್ ಮುಖಾಂತರ ಮಾನಿಟರ್ ಮಾಡೋದು ಓಕೆ, ಟೆಕ್ನಾಲಜಿ ಇದೆ. ಸಾಮಾನ್ಯವಾಗಿ ಫೋಟೋಗಳ ಬಗ್ಗೆ ಇದು ಫೋಟೋ ಹಾಕ್ಬಿಟ್ಟು ಕಳಿಸ್ತೀವಿ. ನನ್ನ ಒಂದು ಅನಿಸಿಕೆ ಏನಂದ್ರೆ, ಎಲ್ಲೆಲ್ಲಿ ಆಚರಣೆ ಆಗುತ್ತೆ ಆ ಆಚರಣೆಯನ್ನ ಯಾರ್ಯಾರು ಹಾರ ಹಾಕಿ ಅಲ್ಲಿ ಅದನ್ನ ಜವಾಬ್ದಾರಿ ವಹಿಸಿ ಅಧ್ಯಕ್ಷತೆ ವಹಿಸಿರ್ತಾರೆ, ಅವರು ಕೆಂಪೇಗೌಡರ ಬಗ್ಗೆ ಒಂದ್ 4 ಮಾತು ಹೇಳಿರುವಂತ ವಿಡಿಯೋಸ್ ಕೂಡ ಅವ್ರು ಕಳಿಸ್ಕೊಡ್ಬೇಕು. ಯಾಕಂತಂದ್ರೆ ವಿಷಯ ತಿಳಿದೆ ಏನ್ ಮಾಡಿದ್ರು ಒಂದು ಪ್ರಯೋಜನ ಇಲ್ಲ. ನಾನು ಈ ವಿಚಾರಧಾರೆನ ಸಾಕಷ್ಟು ಸತಿ ಹೇಳಿರ್ತೀನಿ. ದಯವಿಟ್ಟು ಈ ಬಾರಿ ಇದನ್ನ ದಯವಿಟ್ಟು ಒಂದು ಆಡ್ ಮಾಡ್ಕೊಡಿ, ನಾವು ಕೂಡ ಅದನ್ನ ವೆರಿಫೈ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ಮತ್ತೆ ಇದನ್ನ ಸಮಾಜಕ್ಕೆ ಮುಕ್ತವಾಗಿ ತಿಳಿಸ್ಕೊಡೋದಕ್ಕೆ ದಯವಿಟ್ಟು ನಮಗೆ ವ್ಯವಸ್ಥೆ ಮಾಡ್ಕೊಡಿ. ಯಾಕಂತಂದ್ರೆ ನೀವು ಕಳ್ಸ್ಕೊಡೋದು ನಿಮ್ಮ ಅಧಿಕಾರಿಗಳಿಗೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ, ಬಟ್ ಸಾರ್ವಜನಿಕರಿಗೆ ತಿಳಿದಾಗ ನಮ್ಮ ಶಾಸಕರು ಯಾವ ರೀತಿ ಕಾರ್ಯಾಡಳಿತ ಮಾಡ್ತಿದ್ದಾರೆ ಅವ್ರ ಬಗ್ಗೆ ನಾವು ಇನ್ನಷ್ಟು ಸಪೋರ್ಟ್ ಮಾಡ್ಲಿಕ್ಕೆ ನೆಕ್ಸ್ಟ್ ಇಯರ್ ಇನ್ನೂ ದೊಡ್ಡದಾಗಿ ಮಾಡ್ಲಿಕ್ಕೆ ನಮಗೂ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಏನಾಗುತ್ತೆ, ಅವರು ನೇರವಾಗಿ ಕೇಳಲಿಕ್ಕೆ ಆಗೋದಿಲ್ಲ, ನಾವು ನೇರವಾಗಿ ಮಾತಾಡ್ಲಿಕ್ಕೂ ಆಗೋದಿಲ್ಲ. ಅಂತ ವ್ಯವಸ್ಥೆ ಇದ್ದಾಗ, ಓಪನ್ ಸ್ಟೇಜ್ ಇದ್ದಾಗ ಯಾವುದು ದ್ವಂದ್ವ ಬರೋದಿಲ್ಲ. ಈಗ ನಮ್ಮ ಸಮುದಾಯದಲ್ಲಿ ಮುಖಂಡರಿರ್ತಾರೆ, ಅವರ ಅಧ್ಯಕ್ಷತೆಯಲ್ಲೇ ಆದ್ರೆ ನಾನು ಅವ್ರಿಗೊಂದು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಮೊನ್ನೆ ಸತಿ ಸ್ವಲ್ಪ ಏನು ಸರಿಯಾಗಿರ್ಲಿಲ್ಲ, ಈ ಬಾರಿ ನಮ್ಮ ಶಾಸಕರು ಜೊತೆಯಲ್ಲೇ ಇರ್ತಾರೆ. ದಯವಿಟ್ಟು ಅದಕ್ಕೊಂದು 3 ದಿನ ಸರ್ ನೀವೆಲ್ಲೂ ಹೋಗದೆ ಜಯಂತಿಗೆ ನಮ್ಮ ಜೊತೆ ಇದ್ದು ಹಳ್ಳಿಗಳಲ್ಲಿ ಸಾಮರಸ್ಯ ಬೆಳೆಸೋದಕ್ಕೆ ಹೋಬಳಿಗಳಲ್ಲಿ ನಾವು ನಿಮ್ ಜೊತೆ ಬರ್ತೀವಿ. ದಯವಿಟ್ಟು ನೀವು ನಿಂತು ಒಂದು ಸಾಮರಸ್ಯ ವೇದಿಕೆನ ಇಲ್ಲಿಂದ ಮಾಡಿ ಇಡೀ ರಾಜ್ಯಕ್ಕೆ ಇಲ್ಲಿಂದಾನೇ ಒಂದು ಸಂದೇಶ ಕೊಡಬೇಕು. MULBAGAL ತಾಲೂಕಲ್ಲಿ ನಾವೆಲ್ಲ ಸಾಮರಸ್ಯದಿಂದ ಇದ್ದೀವಿ. ಕೆಂಪೇಗೌಡರು ಹೇಗೆ ನಾಡು ಕಟ್ಟಿದ್ರೋ ಅದೇ ರೀತಿ MULBAGAL ತಾಲೂಕನ್ನು ಕಟ್ಟಬೇಕು, ಜಾತಿ ವ್ಯವಸ್ಥೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯವೈಖರಿ ಮಾಡ್ತಾ ಇದ್ದೀವಿ. ಇದಕ್ಕೆ ಈಗ ನಮ್ಮ ಪ್ರಸಕ್ತ ಸಮುದಾಯದ ಮುಖಂಡರು ಆಲಂದೂರು ಶಿವಣ್ಣ ಅವರಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಹೇಳ್ತೀನಿ, ಸರ್ಕಾರನೇ ಎಲ್ಲ ಹಣನ ಕೊಡ್ಲಿಕ್ಕಾಗಲ್ಲ, ಸ್ಥಿತಿವಂತರುಗಳು ಸಾಕಷ್ಟಿದ್ದಾರೆ. ನಾನು ನೋಡ್ತಿರ್ತೀನಿ, ಬಹುದೊಡ್ಡ ಬ್ಯಾನರ್ಗಳು ರಾಜಕೀಯವಾಗಿ ಎಲ್ಲ ಹಾಕೊಳ್ತಿರ್ತಾರೆ, ಭಾರಿ ಸಂತೋಷ. ದಯವಿಟ್ಟು ಈ ಒಂದು ಕೆಂಪೇಗೌಡರ ಜಯಂತಿಗೆ ಸ್ಥಿತಿವಂತರು ಯಾರಿರ್ತಾರೆ ನೀವು ಕೂಡ ಕೈ ಜೋಡಿಸಿ ಕನಿಷ್ಠ ಅಂತಂದ್ರು ಪಂಚಾಯಿತಿಯಲ್ಲಿ ಒಂದು 10-10 20 ಪಲ್ಲಕ್ಕಿಗಳು ಬರೋ ರೀತಿ ವ್ಯವಸ್ಥೆ ಮಾಡುವಂತ ಜವಾಬ್ದಾರಿ ನೀವು ತಗೊಬೇಕು, ತಗೊಂಡಿದೀವಿ ಅಂತ ಮಾತು ಕೊಡ್ಬೇಕು. ಶಾಸಕರಿಗೂ ಅದು ಅರಿವಿಗೆ ಬರುತ್ತೆ. ಶಾಸಕರು ಆ ಮಾತನ್ನ ಭರವಸೆಗಳನ್ನ ಗಮನಕ್ಕೆ ತಗೊಂಡಿರ್ತಾರೆ, ಅವರು ನಮ್ ಜೊತೆ ಅಷ್ಟೇ ರೀತಿಯಲ್ಲಿ ಕೈ ಜೋಡಿಸ್ತಾರೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗುತ್ತೆ ಹೊರತು ನಾವಿಲ್ಲಿ ಹೇಳ್ಬಿಟ್ಟು ನಾಳೆ ಮರ್ತೋಗ್ಬಿಟ್ಟು ನಮ್ ಕೆಲ್ಸಗಳಲ್ಲಿ ನಾವಿದ್ರೆ ನಾವು ಯಾವುದೇ ಒಬ್ಬ ಮಹೋನ್ನತವಾದಂತ ವ್ಯಕ್ತಿಯ ಒಂದು ಇತಿಹಾಸ ಮೌಲ್ಯಗಳನ್ನ ನಾವು ಅಳವಡಿಸ್ಕೊಳಕ್ ಆಗೋದಿಲ್ಲ, ನಮ್ಮ ಮಕ್ಳಿಗೆ ಅದನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಆಚೆ ಬಂದ್ರೆ ಜಾತಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಆಚರಣೆನ ನಾವು ಸಾಕಷ್ಟು ನೋಡ್ತಾ ಇದೀವಿ. ಕಣ್ಮುಂದೆ ನಡೆದ್ರು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದೀವಿ. ಇದು ಯಾವ ಡಿಪಾರ್ಟ್ಮೆಂಟ್ಗೂ ಹೊರತುಪಡಿಸೇನಿಲ್ಲ. ಇವತ್ತು ನಮ್ಮ ಪ್ರಜಾಪ್ರತಿನಿಧಿ ಅಂತ MLA ಅವರಿದ್ದಾರೆ. ಇವ್ರು ಅವ್ರು ಇರೋದಕ್ಕೆ ನಾವು ಇಷ್ಟು ಧೈರ್ಯವಾಗಿ ಮಾತಾಡೋಕ್ಕೆ ವ್ಯವಸ್ಥೆ ಇದೆ. ಕಾರ್ಯಾಂಗ ಅವ್ರ ಅಂಡರ್ ಕೆಲಸ ಮಾಡಬೇಕು. ನಾವು ಈ ವಿಷಯನ ಅವ್ರಿಗೆ ಗಮನಕ್ಕೆ ತರೋದು, ಇದು ನನ್ನ ಒಂದು ಸ್ಮಾಲ್ ಸಜೆಷನ್ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಕರೆದಿದ್ದಾರೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ 27ನೇ ತಾರೀಕು ಏನು ಇವತ್ತು ಕೆಂಪೇಗೌಡ ಜಯಂತಿ ಇದೆಯೋ, ಈ ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ನಾವು ನಮ್ಮ ಕೆಂಪೇಗೌಡ ಒಂದು ಸ್ಟ್ಯಾಚು ಇಲ್ಲಿ ನಿಲ್ಲಿಸೋಣ, ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸುಮಾರು ದಿನಗಳಿಂದ ಮುಂದೂಡಿಸ್ಕೊಂಡೇ ಹೋಗಿದ್ವಿ. ನನ್ನ ಒಂದು ಅಭಿಪ್ರಾಯ ಏನು ಅಂದ್ರೆ, ಅವತ್ತು ಡೇಟ್ಗೆ 27ನೇ ತಾರೀಕು ಅಂದ್ರೆ 27ನೇ ತಾರೀಕು ಎಲ್ಲ ಹಳ್ಳಿಗಳಿಗೂ ಮಾಹಿತಿ ತಿಳಿಸಿ ಇಲ್ಲಿ ಒಂದು ಕಮಿಟಿ ಮಾಡಿ, ಕಮಿಟಿ ಪ್ರತಿಯೊಂದು ಹಳ್ಳಿಗೂ ಹೋಗ್ಬೇಕು, ಅವ್ರ ಮನವರಿಕೆ ಮಾಡ್ಕೊಡ್ಬೇಕು. ಪ್ರತಿಯೊಂದು ಎಲ್ಲಿ ಒಕ್ಕಲಿಗರು, ಕೆಂಪೇಗೌಡ ಒಕ್ಕಲಿಗರಿಗೂ ಒಬ್ರಿಗೆ ಅಲ್ಲ, ಎಲ್ಲಾ ಜಾತಿಯವ್ರಿಗೂ ಅವರು ಸೇರ್ತಾರೆ. ಪ್ರತಿಯೊಂದು ಹಳ್ಳಿಯಿಂದ ಕೂಡ ಬಂದು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಂಪೇಗೌಡ ಜಯಂತಿ 27ರಂದೇ ನಡಿಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಆಶಾಭಾವನೆ. ದಯವಿಟ್ಟು ಇದಕ್ಕೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ.
ತಹಸೀಲ್ದಾರ್ ಒಂದು ಅಧಿಕಾರಿಗಳೇ, ಎಲ್ಲ ಸಮುದಾಯದ ಮುಖಂಡರು, ಪತ್ರಿಕಾ ಸೌರರು, ಶಾಸಕರು ನಮಗೆ ಪ್ರತಿ ವರ್ಷ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ಎಲ್ಲ ಜನಾಂಗಕ್ಕೂ ಅದ್ಧೂರಿಯಾಗಿ ನಾವು ಈ ಒಂದು ಸಮಾರಂಭವನ್ನು ಮಾಡಿದ್ವಿ, ನೀವು ಮಾತ್ರ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ ಯಾಕೆ ಅಂತ ಹೇಳಿದ್ರು. ಅದಕ್ಕೆ ಕಾರಣ ನಾವು ಬರೀ ಕೆಂಪೇಗೌಡರ ಒಂದು ಪ್ರತಿಮೆ ಅನಾವರಣ ಮಾಡಬೇಕಂದು ಒಂದೇ ಒಂದು ಕಾರಣ ಹೇಳ್ಕೊಂಡು ದಿನ ಕಳ್ಕೊಂಡು ಹೋಗ್ತಾ ಇದ್ರು. ಇವತ್ತು ನಮ್ಮ ಜಗದೀಶ್ ಅವರು ಹೇಳಿದ್ರು 27ನೇ ತಾರೀಕೆ ಮಾಡಬೇಕಂತ. 27ನೇ ತಾರೀಕೆ ಮಾಡಬೇಕಂದ್ರೆ ಈಗ ಏನು ಕೆಂಪೇಗೌಡರು ಪ್ರತಿಮೆ ಇದೆ, ಅದರ ಪರಿಸ್ಥಿತಿ ಏನೋ ಮಾತಾಡಬೇಕು. ರೋಹನ್ ಗೌಡರು ಏನು ಹೇಳಿದ್ರು ಅದು ಭಾಳ ಅರ್ಥಗರ್ಭಿತವಾಗಿದೆ. ಯಾಕೆಂತಂದರೆ ಬರೀ ಹೇಳಿದ್ದಾರೆ ಸರ್ಕಾರದ ಆದೇಶ ಇದೆ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಕಳಿಸಿದ್ರೆ ಅವ್ರಿಗೇನು ಗೊತ್ತಾಗ್ತದೆ. ಇವತ್ತು ಅದನ್ನು ಮಾಡ್ತಾ ಇರ್ತಕ್ಕಂಥ ಕೆಂಪೇಗೌಡರು ಯಾವುದೇ ಒಬ್ಬರು ಏನು ಇದ್ದಾರೆ, ಅವರ ಒಂದು ಜಯಂತಿ ಮಾಡ್ತಾ ಇರ್ತಕ್ಕಂಥದ್ದು ಏನು ಉದ್ದೇಶ ಅಂತಂದರೆ ಅವರ ಆದರ್ಶಗಳೇನು, ಅವರ ಮೌಲ್ಯಗಳೇನು, ಅದರಿಂದ ಸಮಾಜಕ್ಕೆ ಏನೇನು ಕೊಡುಗೆ ಸಿಗ್ತಿದೆ ಅಂತಕ್ಕಂಥದ್ದು ನಮ್ಮ ಎಲ್ಲ ಜನರಲ್ಲಿ ಮೂಡಿ ಬಂದಾಗ ಕೆಲವರಾದ್ರೂ ಅದರಲ್ಲಿ ಒಬ್ಬೊಬ್ರದ್ದು ಒಂದೊಂದು ಆದರ್ಶ ಅಳವಡಿಸ್ಕೊಂಡು ಕೂಡ ಜೀವನ ಶೈಲಿ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನೆಲ್ಲ ಆಚರಣೆ ಮಾಡ್ಕೊಂಡು ಬರ್ತಾರೆ. ಅದರಿಂದ ಅಲ್ಲಿ ಏನು ಒಂದು ಆಚರಣೆ ಮಾಡಿದಾಗ ಅದನ್ನು ತಿಳಿಸ್ಕೊಡ್ಬೇಕಾಗ್ತದೆ. ಇವತ್ತು ಅಧ್ಯಕ್ಷರು ಸಹ ಈಗ ಇದೇನಿದ್ದಾರೆ, ಇದ್ರು ಏನು ಕೆಂಪೇಗೌಡ ಜಯಂತಿ ನೀವು ಪ್ರತಿಮೆ ಅನಾವರಣ ಮಾಡೋದ ಇಲ್ಲ ಶಾಸಕರಿಗೆ ಬಿಟ್ಬಿಡೋದು ಅವ್ರಿಗೆ, ಯಾಕಂದ್ರೆ ಅದೊಂದು ಕೊರಗಿದೆ. ಇಡೀ ತಾಲೂಕಿನಲ್ಲಿ ಈ ಒಂದು ಕೆಂಪೇಗೌಡರ ಜನಾಂಗ ಏನಿದ್ದಾರೆ ಅವರೆಲ್ಲ ಯಥೇಚ್ಛವಾಗಿ ನನ್ನ ಒಂದು ಕೈ ಬಲಪಡಿಸಿ ಇಲ್ಲಿ ನಾನು ಶಾಸಕನಾಗಿ ಕಾರ್ಯನಿರ್ವಹಿಸೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅದರ ಒಂದು ಜಯಂತಿನ ಅದ್ದೂರಿಯಾಗಿ ಮಾಡ್ಬೇಕಂತಕ್ಕಂಥ ಮನಸ್ಸಲ್ಲಿ ಅವ್ರೇನಿದೆ, ಅದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತಕ್ಕಂಥ ಕೊರಗು ಅವರಲ್ಲಿದೆ.
ಅದಕ್ಕೋಸ್ಕರ ಸುಮ್ಮನೆ ನಾವು ಇದೊಂದೇ ನೆಪ ಇಟ್ಕೊಂಡು ಈಗ 2 ವರ್ಷ ನಾವು ಮುಂದೂಡ್ಕೊಂಡ್ ಬಂದಿದ್ವಿ. ಬರೀ ಒಂದು ಕೆಂಪೇಗೌಡರ ಪ್ರತಿಮೆಗೋಸ್ಕರನೇ 2 ವರ್ಷ ಮುಂದೂಡ್ಕೊಂಡ್ ಬಂದಿದ್ವಿ. ಇದ್ದ ಒಂದು ಹಳ್ಳಿಗಳಲ್ಲೂ ನಮ್ಮ ಯಾರು ಯುವಕರಿದ್ದಾರೆ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ. ನೀವು ಅದನ್ನ ನೆಪ ಇಟ್ಕೊಂಡು ಪ್ರತಿ ವರ್ಷನೂ ನಮ್ಮನ್ನ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ. ಆ ಒಂದು ಹಬ್ಬದಲ್ಲಿ ನಾವು ಪಾಲ್ಗೊಳ್ಳತಕ್ಕಂಥ ಒಂದು ಅವಕಾಶದಿಂದ ನಮ್ಮ ವಂಚಿತರನ್ನಾಗಿ ಮಾಡ್ತಾ ಇದ್ರಿ. ನಾವು ಕೋಲಾರ್ಗೆ ಹೋಗ್ಬೇಕು, ಬೇರೆ ಎಲ್ಲ ಆಗ್ತಾ ಇದೆ ಅಲ್ಲಿ ಹೋಗ್ಬೇಕು, ಆ ಒಂದು ಸಂಭ್ರಮದಲ್ಲಿ ಅಲ್ಲಿ ಸೇರ್ತಾ ಇದ್ವಿ, ನಮ್ಮ ತಾಲೂಕಲ್ಲಿ ಇಲ್ಲ. ಕಾರಣ ಏನಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಮುಳಬಾಗಿಲಲ್ಲಿ ಮಾಡಿದ್ದು ನಾವು. ಯಾವುದನ್ನ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನು ಕರೆಸಿ ಒಂದು ದೊಡ್ಡ ಸಮಾರಂಭ ಮಾಡಿದ್ದು, ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಮಾಡಿದ್ದು ಮುಳಬಾಗಿಲು. ಅದು ಅವತ್ತೇ ನಮ್ಮ ಜನಾಂಗಕ್ಕೆಲ್ಲರಿಗೂ ನಮಗೊಂದು ಮಠ ಇದೆ, ಒಂದು ಸ್ವಾಮೀಜಿ ಇದ್ದಾರೆ ಅಂತಕ್ಕಂಥ ವಿಷಯನ ಆ ಮಾಲಂಗೂರು ಸಿನ್ನಣ್ಣವ್ರು ಏನು ಪ್ರಥಮ ಬಾರಿ ಶಾಸಕರಾಗಿದ್ದು ಆ ಒಂದು ಅವಧಿಗಳಲ್ಲಿ ಮಾಡಿದ್ದು. ಇಡೀ ರಾಜ್ಯ ಆಮೇಲೆ ಅವ್ರನ್ನೆಲ್ಲ ಕರೆಸಿ ಸಮಾರಂಭ ಮಾಡೋದಕ್ಕೆ ಪ್ರಾರಂಭ ಆಯಿತು. ಆ ರೀತಿ ಏನು ನಮ್ಮ ತಾಲೂಕು ಮೂಡಲಬಾಗಿಲು ಅಂತ ಹೆಸರಿದೆ ರಾಜ್ಯಕ್ಕೆ, ಪ್ರಾರಂಭ ಕೂಡ ಕೆಲವು ವಿಷಯಗಳೆಲ್ಲ ನಮ್ಮ ಮೂಡಲಬಾಗಿಲಿಂದಾಗಿದೆ. ಆದರೆ ಈ ಕೆಂಪೇಗೌಡ ಜಯಂತಿ ಸಹ ಏನು ನಾವು ಮಾಡಿದ್ವಿ ಅವತ್ತು ಬಹಳ ಅದ್ಧೂರಿಯಾಗಿ ಮಾಡಿ ಅದು ಮುಳಬಾಗಿಲಲ್ಲೇ ಒಂದು ಹಬ್ಬದ ವಾತಾವರಣ ಯಾರೂ ಇತಿಹಾಸದಲ್ಲಿ ಮರೆಯೋಕ್ಕಾಗದೇ ಇರ್ತಕ್ಕಂಥ ರೀತಿ ಆಯಿತು. ಆದರೆ ಅದು ಬಿಟ್ಟರೆ ಅಲ್ಲಿಂದ ಇದನ್ನು ಬರೀ ನಾವು ಒಂದು ಕೆಂಪೇಗೌಡರ ಪ್ರತಿಮೆಗೋಸ್ಕರನೇ ನಾವು ಮುಂದೂಡ್ಕೊಂಡು ಬರ್ತಾ ಇದ್ವಿ. ಈ ಕೆಂಪೇಗೌಡ ಪ್ರತಿಮೆ ಮಾಡೋದು ಅಂತಲೂ ಕೂಡ ಇಲ್ಲ, ಹಂಗೆ ಮಾಡೋದಂದ್ರೂ ಭಾಳ ದಿನ ತಗೊಳ್ಳೋದಕ್ಕೆ ಬೇಡ. ಇವತ್ತು 27ನೇ ತಾರೀಕು ಅಂತಂದರೆ ನಾವು ಸಿದ್ಧತೆಗಳು ಮಾಡ್ಕೊಳ್ಳೋಕೆ ಸಮಯ ಕಡಿಮೆ ಇದೆ. ಈ ಒಂದು ದಿನಾಂಕ ಇವತ್ತು ನಿಗದಿ ಮಾಡಿ ಈ ಕೆಂಪೇಗೌಡ ಪ್ರತಿಮೆ ಮಾಡೋಣ ಅಂದ್ರೂ ಸರಿ, ಇಲ್ಲ ಅಂದ್ರೂ ಕೆಂಪೇಗೌಡ ಜಯಂತಿ ಅಂತೂ ಈ ಬಾರಿ ಅದ್ದೂರಿಯಾಗಿ ಆಗಲೇಬೇಕು. ಅದನ್ನ ನೀವು ಸಂಘದ ಕಡೆಯಿಂದ ಆಶ್ವಾಸನೆ ಕೊಡಿದ್ರೆ ಇಲ್ಲ, ಶಾಸಕರೇ ಬಿಟ್ಟು ಅವರೇ ಎಲ್ಲರೂ ಸೇರಿ ಮಾಡ್ಕೊಳ್ಳೋದು ಅಂತಕ್ಕಂಥದ್ದನ್ನು ಅಧ್ಯಕ್ಷ ಸಭೆಯಲ್ಲಿ ನಮ್ಗೆ ತಿಳಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತೀನಿ.
ಮತ್ತು ತಾಲೂಕು ದಂಡಾಧಿಕಾರಿಗಳು ಹಾಗೂ ಈ ಪೂರ್ವಭಾವಿ ಸಭೆ ಆಯೋಜಕರು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕೆಂಪೇಗೌಡ ಅನ್ನೋರು ಬರೀ ಗೌಡ ಅನ್ನೋ ಹೆಸರು ಬಿಟ್ಟರೆ ಒಕ್ಕಲಿಗರಿಗೆ ಏನು ಮಾಡಿಲ್ಲ. ಬೆಂಗಳೂರು ನಾಡು ಕಟ್ಟಿದಂತಹ ದೊರೆ ಕೆಂಪೇಗೌಡರು ಎಲ್ಲ ಜನಾಂಗಕ್ಕೂ ಒಂದೊಂದು ಪೇಟೆ ಅಂತ ನಿರ್ಮಾಣ ಮಾಡಿದ್ದಾರೆ, ಒಕ್ಕಲಿಗರನ್ನ ಬಿಟ್ಟು. ಆದ್ರಿಂದ ಎಲ್ಲರೂ ಸೇರಿ ಈ ಜಯಂತಿನ ಮಾಡಬೇಕಾಗಿತ್ತು. ಈಗ ಇಲ್ಲಿ ಏನಾಗ್ತಾ ಇದೆ, ಒಂದು ಜಯಂತಿ ಮಾಡಬೇಕಾದ್ರೆ ಒಂದು ಜನಾಂಗಕ್ಕೆ ಸೀಮಿತ ಮಾಡ್ತಾ ಇದೆ. ದಯವಿಟ್ಟು ಇದನ್ನ ಮುಂದಕ್ಕಾದ್ರೂ ಬದಲಾವಣೆ ಮಾಡಿ. ಒಂದು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂತಂದ್ರೆ ಬರೀ SC ST ಸಮುದಾಯಗಳನ್ನ ಮಾತ್ರ ಕರೆದು ಸಭೆ ಮಾಡೋದು ಬೇಡ. ಅಂಬೇಡ್ಕರ್ SC ST ಮಾತ್ರ ಅನುಕೂಲ ಮಾಡ್ಕೊಟ್ಟಿಲ್ಲ, ಒಬ್ಬ ಒಕ್ಕಲಿಗರಿಗೂ ಮಾಡ್ಕೊಟ್ಟಿದ್ದಾರೆ, ಬ್ರಾಹ್ಮಣರಿಗೂ ಮಾಡ್ಕೊಟ್ಟಿದ್ದಾರೆ, ಎಲ್ರಿಗೂ ಮಾಡ್ಕೊಟ್ಟಿದ್ದಾರೆ. ಅವ್ರ ಸಭೆಗಳನ್ನ ಎಲ್ಲರೂ ಸಾಮರಸ್ಯದಿಂದ ಅಣ್ತಮ್ಮಂದ್ರಂತೆ ಹೋಗೋದಕ್ಕೆ ಬಿಡಿ. ಒಂದೊಂದು ಜನಾಂಗಕ್ಕೆ ಒಬ್ಬೊಬ್ಬರನ್ನ ಫಿಕ್ಸ್ ಮಾಡಿ ಒಕ್ಕಲಿಗರು ಕೆಂಪೇಗೌಡ ಜಯಂತಿ ಮಾಡಬೇಕು, SC STಗಳು ಇದು ಅಂಬೇಡ್ಕರ್ ಜಯಂತಿ ಮಾಡಬೇಕು, ಕುರುಬರು ಕನಕ ಜಯಂತಿ ಮಾಡಬೇಕು ಅನ್ನೋದನ್ನ ಬಿಟ್ಟು ಎಲ್ಲರೂ ಎಲ್ಲಾ ಜನಾಂಗಗಳನ್ನ ಸೇರಿ ಒಂದು ಕಾರ್ಯಕ್ರಮ ಮಾಡೋ ತರ ರೂಪಿಸ್ಬೇಕು ಅಂತೇಳಿ ಏನು ಕೆಂಪೇಗೌಡ ಜಯಂತಿಯನ್ನ ಮುಂದೂಡ್ಕೊಂಡು ಬರ್ತಾ ಇದ್ದಾರೆ ವರ್ಷ ವರ್ಷನು. ಈ ವರ್ಷ ಆದ್ರೂ ಸ್ವಲ್ಪ ಅದ್ದೂರಿಯಾಗಿ ಮಾಡಿ ಕಾರ್ಯಕ್ರಮವನ್ನ ಮೂಡಲ ಬಾಗಿಲಿಂದ ನಾಡಿಗೆ ತೋರಿಸ್ಬೇಕು ಅಂತೇಳಿ ನಮ್ಮ ಕೆಂಪೇಗೌಡರದ್ದು ಏನು ವೀರಭದ್ರ ನಗರದಲ್ಲಿ ಇತಿಹಾಸ ಓದ್ದೆ ನಾನು ಮೊನ್ನೆ. ವೀರಭದ್ರ ನಗರದಲ್ಲಿರೋ ದೇವಸ್ಥಾನ ಕಟ್ಸ, ಬೆಟ್ಟದ ಮೇಲಿರೋ ದೇವಸ್ಥಾನ ಕಟ್ಸಿರೋದು ಕೆಂಪೇಗೌಡರು ಅಂತೇಳಿ. ಏನು ಕಂಚಿಯಿಂದ ಬರಬೇಕಾದ್ರೆ ಇಲ್ಲಿ ಉಳ್ಕೊಂಡು ಸುಮಾರು ದಿನ ಅಲ್ಲಿ ಉಳ್ಕೊಂಡು ಆಮೇಲೆ ಅವ್ರು ಹೋಗಿರುವಂತದ್ದು ಇತಿಹಾಸದ ಬುಕ್ದಲ್ಲಿ ಒಂದು ಪುಸ್ತಕದಲ್ಲಿ ನಾನು ಓದಿದೆ. ಆದ್ರಿಂದ ಇಲ್ಲಿ ಮುಳಬಾಗಿಲು ಕೂಡ ಕೆಂಪೇಗೌಡರ ಸಂಬಂಧ ಇದೆ. ಅವರ ಒಂದು ಜಯಂತಿನ ಇಲ್ಲಿ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ನನ್ನ ಸಲಹೆಯನ್ನು ಕೊಡ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಹಶೀಲ್ದಾರ್ ಮೇಡಮ್ ಮತ್ತು ನಮ್ಮ ಕುಲಬಾಂಧವರ ಅಧ್ಯಕ್ಷರಾದ ಶಿವಣ್ಣನವರಿಗೆ, ಈಗ ನಮ್ಮ ಅಧಿಕಾರಿಗಳೆಲ್ಲ ಇದ್ದಾರೆ, ಆದರೆ ನಮ್ಮ ಜನಾಂಗದ ನಾಯಕರು ಭಾರಿ ಕಮ್ಮಿ ಇದ್ದಾರೆ. ಅವ್ರಿಗೇನು ಮಾಹಿತಿ ಹೋಗಿದೆ ಏನೋ ಗೊತ್ತಿಲ್ಲ. ಯಾಕಂದರೆ ಕೆಂಪೇಗೌಡ ಜಯಂತಿ ಅಂದರೆ ಲಾಸ್ಟ್ ಟೈಮ್ ಮಾಡಿದಾಗ ನಮ್ಮ ರಘುಪತಿ ಅಣ್ಣ ಹೇಳ್ತಾ ಇದ್ರು, ಇಡೀ ನಮ್ಮ ಕರ್ನಾಟಕದಲ್ಲಿ ಇತ್ತು ನೋಡಿದ್ರು. ಮಾಡಿದ ಮೇಲೆ ಎಲ್ಲ ಜನಾಂಗ, ನಮ್ಮ ಎಲ್ಲ ಜನಾಂಗ ಸೇರಿಸ್ಕೊಂಡು ನಮ್ಮ ಮುಂದಾಳತ್ವ, ನಮ್ಮ ನಾಯಕರು, ನಮ್ಮ ಕುಲಬಾಂಧವರು ಮುಂದಾಳತ್ವ ನಿಲ್ಸ್ಕೋಬೇಕಾದ್ರೆ ಇನ್ನೂ ಜಾಸ್ತಿ ಜನ ಇರಬೇಕು. ಯಾರು ಕಮ್ಮಿ ಬಂದಿದ್ದಾರೆ, ಎಲ್ಲ ಜಾಸ್ತಿ ಜನ ಬಂದಿಲ್ಲ. ಅದರಿಂದ ದಯವಿಟ್ಟು ಶಾಸಕರು, ಅಧ್ಯಕ್ಷರು ಎಲ್ಲರೂ ಇನ್ನೊಂದು ಮೀಟಿಂಗ್ ಕರೆಸಿ ಒಳ್ಳೆ ನಾವು ಮಾಡಬೇಕಾದ್ರೆ ಊರಿಗೊಂದು ಒಳ್ಳೆ ಬರಲೇಬೇಕು. ಆ ಥರ ಮಾಡಿದ್ರೆ ಮಾಡಿ, ಆ ಥರ ನಾವು ಫಂಕ್ಷನ್ ಮಾಡಿದ್ರೆ ಒಳ್ಳೆ ನಮ್ಗೆ ಒಳ್ಳೆ ಗೌರವ ಸಿಗುತ್ತೆ. ಕೆಂಪೇಗೌಡರಿಗೆ ಒಂದು ಅಪರೂಪದ ಅವ್ರಿಗೆ ಒಂದು ಅವಕಾಶ ಮಾಡ್ಕೊಡ್ಬೇಕಂದು ನಾವು ಮುಳಬಾಗಿಲಿಂದ ಲಾಸ್ಟ್ ಟೈಮ್ ಹೆಂಗೆ ಮಾಡಿ ಅದೇ ಕೂಗು ಅದೇ ಸೌಂಡ್ ಬರಬೇಕಂದು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದು ನಾಯಕರ ಸಭೆ ಪೂರ್ವಭಾವಿ ಸಭೆ. ಅವರವರ ಹೆಂಗೆ ಹೆಂಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಪ್ಸ್ಟೇರ್ಸ್ ಮೀಟಿಂಗ್ ಮಾಡಿದ್ದಾರೆ ಮಾನ್ಯ ಶಾಸಕರು, ನನ್ನ ಆಚರಣಾ ಸಮಿತಿ ಅಧ್ಯಕ್ಷರು ಸರ್. ನಾವು ನಿನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಒಕ್ಕಲಿಗ ಸಂಘದಲ್ಲಿ. ಯಾಕಂದರೆ ಈ ಸಲ ಮಾಡಲೇಬೇಕು ಅಂತ ತೀರ್ಮಾನ ತಗೊಂಡು ಅದನ್ನು ಮಾನ್ಯ ಶಾಸಕರ ಗಮನ ತಗೊಂಡ್ಬಂದು ಒಂದು ಡೇಟ್ ಫಿಕ್ಸ್ ಮಾಡೋಣ. ನಾವು ಇದನ್ನು ಫಸ್ಟ್ ಟೈಮ್, ನಮಗೆ ಫಸ್ಟ್ ಟೈಮ್ ಅಲ್ಲ ಇದು, ಸುಮಾರು ಸಲ ಮಾಡಿ ತೋರಿಸಿದ್ದೀವಿ ನಾವೇನು ಅಂತ, ನಮ್ಮ ಒಗ್ಗಟ್ಟು ಏನು ಅಂತ. ನಮ್ಮ ಮುಳಬಾಗಿಲು ತಾಲೂಕು ಜನತೆ ಆಶೀರ್ವಾದ ಮಾಡಿ ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ವಿ. 2-3 ಸಲ ಯಾಕಪ್ಪ ಮಾಡಿಲ್ಲ ಅಂದರೆ ಎಲೆಕ್ಷನ್ ಎಲ್ಲ ಮಾಡಿ ಎಲ್ಲ ಒಕ್ಕಲಿಗ ದಾನಿಗಳಿಂದ ಸಂಗ್ರಹಿಸಿರುವಂಥ ದುಡ್ಡನ್ನು ಮಾಡಿ ಸುಮಾರು 18 ಕೆಂಪೇಗೌಡ ಪ್ರತಿಮೆಯನ್ನು ನಿಲ್ಲಿಸಿದ್ದೀವಿ. ಕೇಳೋಣ ಬೇಗಿಂದ ಸಡುಕು ಹೋಗ್ಬೋದು. ಅದನ್ನು ಉದ್ಘಾಟನೆ ಮಾಡಿ ಅವತ್ತು ಶಾಸಕರು ಹೇಳಿದರು, ದೊಡ್ಡ ದೊಡ್ಡ ವಿಷಯ ತಗೊಪ್ಪ ಅಂತ ಹೇಳಿ ಮಾಡಿದ್ರು. I think some small reasons delay ಆಗಿದೆ. ಅದನ್ನು ಮಾತಾಡಿಕೊಂಡು will take a conclusion about the statue next month. ಯಾಕಂದರೆ ಈ 27ಕ್ಕೆ it's too early to take a decision. ಯಾಕಂದರೆ 30 ಪಂಚಾಯತ್ಗೂ ನಾವು ಟೂರ್ ಮಾಡಬೇಕು. ಅಲ್ಲಿ ನಮ್ಮವರೇ ಸ್ವಂತವಾದ ಚೀಟಿಗಳು ಹಾಕ್ಕೊಂಡು ಒಬ್ಬೊಬ್ಬರಾಗಿ ನನಗೆ ಸುಮಾರು ಫೋನ್ ಮಾಡ್ತಾರೆ. ಇಲ್ಲಿ ನಾವೇನು ಯಾರ ಹತ್ರ ಹೋಗಿ ದುಡ್ಡು ಕೇಳುವ ಮಟ್ಟಕ್ಕೆ ಕೆಂಪೇಗೌಡ ಕುಟುಂಬಸ್ಥರಿಲ್ಲ. ಯಾಕಪ್ಪ ಅಂದರೆ ಆಮೇಲೆ ನಮ್ಮ ರೋಷನ್ ಹೇಳ್ದಂಗೆ, ಪ್ರಕಾಶ್ ಹೇಳ್ದಂಗೆ, ಜಾತ್ಯತೀತವಾದ ನಾಡಪ್ರಭು ಪ್ರಪಂಚದಲ್ಲಿ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಒಬ್ಬರೇ, ಎಲ್ಲ ಜಾತಿಯವರಿಗೂ. ಯಾಕಂದರೆ 490 ವರ್ಷಕ್ಕೆ ಮುಂಚೆನೇ ಇವಾಗೇನಂತೀವಲ್ಲ ಸ್ಮಾರ್ಟ್ ಸಿಟಿ, ಆ ಸ್ಮಾರ್ಟ್ ಸಿಟಿಯನ್ನು ಮಾಡಿದಂಥ ಘನತೆ ನಮ್ಮ ಇವ್ರಿಗೆ ಹೋಗುತ್ತೆ, ಕೆಂಪೇಗೌಡ ಸರ್ ಹೋಗುತ್ತೆ. ಯಾಕಂದರೆ ಆವತ್ತೇ ಯಾವ ರೀತಿ ಟ್ಯಾಂಕ್ಸ್ ಕಟ್ಟಿದ್ದಾರೆ ಅಂದರೆ ಫಿಲ್ ಆ್ಯಂಡ್ ಬ್ಲೋ ಅಂತ ಗ್ರಾವಿಟಿನಲ್ಲಿ ಹೋಗುವಂಥ ಮಟ್ಟದಲ್ಲಿ ಆವಾಗ, I think it's 470 years back. ಹುಟ್ಟಿದ್ದು 504, ಅವರೊಂದು 20 ವರ್ಷ ವಯಸ್ಸು, ಅದು ಮೈನಸ್ ಮಾಡಿದ್ರೆ ಅಂಥ ಮಹಾನುಭಾವರು ಜಾತ್ಯತೀತವಾಗಿ ಮಾಡಿದಂಥ ನಾಯಕ. ಹಂಗಾಗಿ ನಾನು ಫಸ್ಟ್ ಕೆಂಪೇಗೌಡ ಜಯಂತಿ ಮಾಡಬೇಕಾದ್ರೆ MULBAGAL ತಾಲೂಕಲ್ಲಿ ಎಲ್ಲ ಸಮುದಾಯ ಲೀಡರ್ಸ್ ಕರೆಸಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದ್ರು. ಏನಕ್ಕಪ್ಪ ಅಂದರೆ ಎಲ್ಲರೂ ಸಹಕಾರ ಬೇಕು ಅಂತ ಮನಸ್ಫೂರ್ತಿಯಾಗಿ ಎಲ್ಲರೂ ಒಪ್ಕೊಂಡು ಅದ್ಭುತ ಸಹಾಯ ಮಾಡಿದ್ದಾರೆ. ನಾನು ಮೊನ್ನೆ ಶಾಸಕರಿಗೂ ಮಾತಾಡಿದೆ, ಪುರುಷೋತ್ತಮ ಪುರುಷೋತ್ತಮ ಅಂತ ಹೇಳಿ ಅಧ್ಯಕ್ಷ ಅಂತ ಅವರು ಒಪ್ಕೊಂಡಿದ್ದಾರೆ. ಹಂಗಾಗಿ ಈ ಸಲ ನೆಕ್ಸ್ಟ್ ಮಂತು 27th ಅಂತಂದರೆ ಒಬ್ಬ ಏನೋ ಇನ್ನೂ ಡೇಟ್ ಅಂತ ಹೇಳ್ತಾರೆ. ಡೇಟ್ ಅಂದರೆ 20ನೇ ತಾರೀಕು, ನೆಕ್ಸ್ಟ್ ಬರುವ ತಿಂಗಳು 20ನೇ ತಾರೀಕು ಏನು ಲಾಸ್ಟ್ ಟೈಮ್ ನಾವು ಹೆಂಗೆ ಮಾಡಿದ್ವಿ ಅದೇ ಥರ ಮಾಡಬೇಕು ಅಂತ ನಮ್ಮ ಸಮುದಾಯದ ಮುಖಂಡರು ಸೇರಿಸ್ಕೊಂಡು ಏನು ಇವತ್ತು ನಮ್ಮ ಸ್ನೇಹಿತರು ಹಾಗೂ ಶಾಸಕರು ಕೊಟ್ಟಿರುವಂಥ ಡೇಟನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ತಗೊಂಡು ಆವಾಗ ಅದನ್ನು ಮಾಡಬೇಕು. ಅದಕ್ಕೆ ನಮ್ಮ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರ ಅಧ್ಯಕ್ಷರು ಸಂಪೂರ್ಣ ಸಹಕಾರ ಕೊಡಬೇಕು. ಆವತ್ತು ಏನು ನಿಮ್ಮ ಇತಿಮಿತಿಯಲ್ಲಿ ಏನೂ ಇಲ್ಲ ನಮಗೆ, not anybody, ಅದೇನು ನಾವು ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ನಮ್ಮದು ಜನ ಸುಮಾರು ದುಡ್ಡು ಮಾಡಿದ್ದಾರೆ. ಆಮೇಲೆ ಇಲ್ಲಿ ಯಾವುದೇ ಅಷ್ಟೇ ಯಾವುದೇ ಜಾತಿಗೆ ಸೀಮಿತ ಅಲ್ಲ ಕೆಂಪೇಗೌಡರು ಅಂತ ಹೇಳ್ತಾ ಇದ್ದಾರೆ. ಅದು ಆವತ್ತು ತೋರಿಸ್ಬಿಟ್ಟಿದ್ದಾರೆ. ಅದು ಮತ್ತೆ ಮತ್ತೆ ಪದೇ ಪದೇ I don't want repeat it. ಹಂಗಾಗಿ ನಿಮ್ಮ ಸಂಪೂರ್ಣ ಸಹಕಾರ ಬೇಕು. ನೆಕ್ಸ್ಟು ಜುಲೈ 20ನೇ ತಾರೀಕು ಮುಳಬಾಗಿಲಲ್ಲಿ ಸಂಡೇ ಎಲ್ಲ ನಾವು ಕರೆದು ಒಂದು 11 to 12 timing, ಜಾಗ ಎಲ್ಲ ನಾವು ನಮ್ಮ ಪೆದ್ದಪ್ಪ ಹೇಳ್ದಂಗೆ ಸಮುದಾಯ ಲೀಡರ್ಸ್ ಎಲ್ಲ ಕರೆಸ್ಕೊಂಡು ಆ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದನ್ನು ಶಾಸಕರ ಗಮನ ತಗೊಂಬಂದು, so we'll conclude on that day before 3-4 days press meet ಮಾಡಿ ಅದನ್ನು ಡಿಸ್ಕ್ಲೋಸ್ ಮಾಡಿ. ಅದು ಗೊತ್ತಾಗಿಲ್ಲ. ಅವತ್ತು ಎಂಟೈರ್ ಮಿಷನರಿ ನಮಗೆ ಸಪೋರ್ಟ್ ಮಾಡಬೇಕಂತ ಶಾಸಕರ ಕಡೆಯಿಂದ ನಿಮ್ಮನ್ನು ಮನವಿ ಮಾಡ್ತೀನಿ. ಕೂತ್ಕೊಂಡು ಇದೆಲ್ಲ ಈ ಅವಕಾಶ ಮಾಡೋಣ ಅಂತ ಹೇಳಿದ್ದಾರೆ.
ಹೇಳಿದ್ರು ಅಂತ. ಜೊತೆಲಿರೋರು ಹೇಳಿದ್ರು, ನಿಮ್ಮ ಪಕ್ಕದ ಎತ್ತ ಹೋಗಲಿ.
ಅದು ಬಿಟ್ಟಾಕಿ, ಅದು ಬಿಟ್ಟಾಕಿ. Anybody community comes and the first ಅವನು ಹೇಳ್ತಾ ಇದ್ದಾರೆ, ಕೇಳಿದ್ರೆ ರೆಡಿ ಇಲ್ಲ. ಯಾಕಂದ್ರೆ ಶಾಸಕ ನನಗೆ ಹೇಳಿಲ್ಲ, ವಯಸ್ಸು ನಾನೇ ಕೇಳ್ಬೇಡ, ನಾನು ಕರೆಕ್ಟ್ ಕೇಳ್ಬೇಡ ಅದು. ಹಂಗಾಗಿ ಅದೆಲ್ಲ ಅದು ಯಾರೋ ಹೇಳ್ಬಿಟ್ಟಿದ್ದಾರೆ ಅದೆಲ್ಲ.
ಜೊತೆಲಿರೋರು ಹೇಳಿಲ್ಲ, ಬೇರೆ ಯಾರು.
ಯಾಕಂದ್ರೆ ಈಗ ನಮ್ಮ ಹುಡುಗ MLA ಮುಂಚೆ, ಇವಾಗ MLA ಆಗಿದ್ದಾರೆ, ಮುಂದೆ ಅವರಾಗಿದ್ದಾರೆ. ಹಂಗಾಗಿ ಯಾರ್ಯಾರ ಮನೆಯವರು ಇರ್ತಾರೆ, ಮುಂದಕ್ಕೆ ಇರ್ತಾರೆ. ಹಂಗಾಗಿ ಏನು ಡೇಟ್ ಕೊಟ್ಟಿದ್ದಾರೆ, ಅವಾಗಲೇ ಮಾತಾಡಿ ಮಾತಾಡಿ ಹೇಳ್ತೀನಿ. ಹಂಗಾಗಿ ಇದಕ್ಕೋಸ್ಕರ ಎಷ್ಟೊಂದು 1 ಮಿನಿಟ್ I want conclude, ಅದಕ್ಕೆ ನಾನು ಮಾತಾಡ್ತೀನಿ.